Hi beauties and cuties, ಎಲ್ಲ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಸಹ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಹಾಗೆ ಹೊಸ ವರ್ಷ ಬರ್ತಾ ಇದೆ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ನಾನು ಲಂಡನ್ನಲ್ಲಿ ಇರೋದರಿಂದ ಇಲ್ಲಿ ಹೊಸ ವರ್ಷ ಮತ್ತು ಕ್ರಿಸ್ಮಸ್ನ ಯಾವ ರೀತಿ ಆಚರಣೆ ಮಾಡ್ತಾರೆ ಎಂಬುವಂತಹ ಒಂದು ವಿಡಿಯೋ ನಿಮ್ಮ ಮುಂದೆ ತಗೊಂಡು ಬರ್ತಾ ಇದ್ದೀನಿ. ಸೊ ಈ ದೇಶದಲ್ಲಿ ಪ್ರಧಾನವಾಗಿರ್ತಕ್ಕಂತಹದ್ದು ಕ್ರಿಸ್ಮಸ್ ಹಬ್ಬ. ಇಲ್ಲಿ ಇವರೆಲ್ಲ ಜಾಸ್ತಿ ಕ್ರಿಶ್ಚಿಯನ್ಸೇ ಇದ್ದಾರೆ. ಹಾಗಂತ ನಾನು ಈ ವಿಡಿಯೋನ ಪ್ರಮೋಷನ್ ಮಾಡೋಕ್ಕಾಗಲಿ ಅಥವಾ ಬೇರೆ ಯಾವುದೇ ಉದ್ದೇಶದಿಂದ ನಿಮ್ಮ ಮುಂದೆ ತರ್ತಾ ಇಲ್ಲ. ಇಲ್ಲಿನ ಆಚಾರ ವಿಚಾರಗಳು ಇಲ್ಲಿ ಯಾವ ರೀತಿ ಇರುತ್ತೆ, ಯಾವ ರೀತಿ ಸೌಂದರ್ಯ ಇರುತ್ತೆ, ಯಾವ ರೀತಿ ಆಚರಣೆ ಮಾಡ್ತಾರೆ, ಬೇರೆ ದೇಶ ಹೇಗಿರುತ್ತೆ ಅನ್ನೋದು ನೀವೆಲ್ಲ ನೋಡಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ನಿಮ್ಮ ಮುಂದೆ ತಗೊಂಡು ಬರ್ತಾ ಇದ್ದೀನಿ. ಸೊ ಇಲ್ಲಿ ಹೊರಗಡೆ ಎಲ್ಲ ಚಳಿ. ಈ ಸೀಸನಲ್ಲಿ ಆಲ್ಮೋಸ್ಟು ಝೀರೋ ಮೈನಸ್ ಒನ್ನಿಂದ ಒಂದು ವೆದರ್ ಇರುತ್ತೆ. ಸೊ ಮಾಲ್ಗಳಲ್ಲಿ ಮೊದಲಿಗೆ ನಿಮ್ಗೆ ತೋರಿಸ್ತಾ ಇರೋದು ಮಾಲ್ಗಳಲ್ಲಿ ಅವರು ವಿಂಟರ್ನ ಸಹ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ವಿಂಟರ್ ಫೆಸ್ಟಿವಲ್ಸ್ ಅಂತ ಮಾಡ್ತಾರೆ. ಆ ಚಳಿಯಲ್ಲೇ ಯಾವ ರೀತಿ ಎಂಜಾಯ್ ಮಾಡಬಹುದು, ಯಾವ ರೀತಿ ಅದನ್ನು ಆಚರಣೆ ಮಾಡಬಹುದು ಅನ್ನೋದು, ಯಾಕಂದರೆ ಅವ್ರಿಗೆ ಆಲ್ಮೋಸ್ಟು ಎಲ್ಲ ಕೋಲ್ಡೇ ಇರುತ್ತೆ. ಈಗ ಡಿಸೆಂಬರ್ ಅಂದರೆ ತುಂಬ ಪೀಕ್ಗೆ ಹೋಗ್ತಾ ಇರುತ್ತೆ ಕೋಲ್ಡು. ಅದನ್ನು ಸಹ ಇವರು ಎಂಜಾಯ್ ಮಾಡ್ತಾರೆ. ಗಿಡಗಳಲ್ಲೆಲ್ಲ ಎಲೆಗಳೆಲ್ಲ ಉದುರೋಗಿರುತ್ತೆ, ಬರೀ ಕಡ್ಡಿಗಳು ನಿಂತಿರುತ್ತೆ. ಆ ಕಡ್ಡಿಗಳಿಗೆ ಒಂದು ಈ ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡಿ ಏನೇನೋ ಅವ್ರಿಗೆ ಅವ್ರದ್ದೇ ಆದಂತಹ ರೀತಿ ರಿವಾಜುಗಳು ಮತ್ತು ಅವರ ಕಸ್ಟಮ್ಸ್ನ ಹೇಗೆ ಏನು ಅಂತೆಲ್ಲ ಇಲ್ಲಿ ಪ್ರತಿಬಿಂಬಿಸುವಂತಹ ಚಿತ್ರಗಳು. ನಮ್ಮನೇಲಿ ನಮ್ಮ ಊರುಗಳಲ್ಲಿ ನಾವು ಬೊಂಬೆ ದಸರಾ ಕೂರಿಸಿದಾಗ ಎಲ್ಲ ಬೊಂಬೆಗಳೆಲ್ಲ ಕೂರಿಸ್ತೀವಲ್ಲ, ಆ ಥರ ಅವ್ರ ಕಲ್ಚರ್ಗೆ ಸಂಬಂಧಪಟ್ಟ ರೀತಿಯಲ್ಲಿ ಈ ಥರದ್ದೆಲ್ಲ ಅರೇಂಜ್ ಮಾಡಿರ್ತಾರೆ. ತುಂಬ ವಿಶೇಷ ಅನ್ನಿಸ್ತು, ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ಒಂದಷ್ಟು ವಿಡಿಯೋಗಳು ಮಾಡಿಕೊಂಡು ನಮ್ಮ ಪ್ರೇಕ್ಷಕರಿಗೆ, ನಮ್ಮ ಅಭಿಮಾನಿಗಳಿಗೆ ತೋರಿಸೋಣ ಅಂತ ನಾನು ಇದೆಲ್ಲ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕ್ರಿಸ್ಮಸ್ ಅಂದರೆ ಇಲ್ಲಿ ಸ್ಯಾಂಟಾ ಕ್ಲಾಸ್ನ ಮೀಟ್ ಮಾಡೋದು, ಮಕ್ಕಳಿಗೆಲ್ಲ ಗಿಫ್ಟ್ಗಳು ಕೊಡೋದು ಅವರಿಂದ, ಅದನ್ನೆಲ್ಲ ಬುಕ್ ಮಾಡ್ತಾರೆ ಇವರು. ಅಂದರೆ ಸಾಂತಾ ಮೀಟ್ ಮಾಡೋಕ್ಕೆ ನೀವು ಟಿಕೆಟ್ ತಗೋಬೇಕು, ದುಡ್ಡು ಕೊಟ್ಟು ಟಿಕೆಟ್ ತಗೋಬೇಕು. ಅವರಿಂದ ಗಿಫ್ಟ್ ಇಸ್ಕೊಳ್ಳೋಕ್ಕೂ ಸಹ ನೀವು ದುಡ್ಡು ಕೊಟ್ಟು ಬುಕ್ ಮಾಡಬೇಕು. ಅವರು ಈ ರೀತಿಯಾಗಿ ಒಂದು ಹಾಲಲ್ಲಿ ಕೂತಿರ್ತಾರೆ. ಇಂತಿಷ್ಟು ಮಕ್ಕಳು, ಪೇರೆಂಟ್ಸ್, ಒಂದು ಬ್ಯಾಚ್ಗೆ ಒಂದು ಇಪ್ಪತ್ತು ಜನನ ಸೇರಿಸ್ತಾರೆ. ಅವರೆಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಮಕ್ಕಳಿಗೆಲ್ಲ ಇಂಟ್ರ್ಯಾಕ್ಟ್ ಮಾಡ್ತಾರೆ, ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ. ಖುಷಿ ಅಲ್ವಾ ನಮಗೆ ಕ್ರಿಸ್ಮಸ್ ತಾತ ನೋಡಿದ್ರೇ ಮಕ್ಕಳಿಗೆ, ದೊಡ್ಡವ್ರಿಗೆಲ್ಲರಿಗೂ ಖುಷಿ ಆಗುತ್ತೆ. ಆ ಥರ ಒಂದು ಇವೆಂಟ್ ಇತ್ತು ಇದು, ಚೆನ್ನಾಗಿತ್ತು. ನನ್ನ ಮೊಮ್ಮಕ್ಕಳು ಎಲ್ಲ ಹೆದರ್ಕೊಂಡು ಖುಷಿ ಪಟ್ಕೊಂಡು ಕೂತಿದ್ರು. ಈ ಚಿಕ್ಕದಂತೂ ಹಿಂಗೇ ನೋಡ್ತಾ ಇತ್ತು. ನನಗೂ ತುಂಬ ಖುಷಿ ಆಯಿತು. ಅವ್ರದ್ದು ಒಂದು ಸಣ್ಣ ವಿಡಿಯೋ ಇದೆ, ಅವ್ರ ಮಾತುಗಳಲ್ಲೇ ಎಲ್ಲ ರೆಕಾರ್ಡ್ ಮಾಡಿದ್ದೀನಿ, ಅದು ಸಹ ನಿಮ್ಮ ಮುಂದೆ ತೊಗೊಂಬರ್ತೀನಿ ನೋಡಿ. ಈ ರೀತಿಯಲ್ಲಿ ಜೊತೆಗೆ ಅಲ್ಲಿ ನಿಮಗೆ ಶೂಟ್ ಮಾಡೋಕ್ಕೆ ಪರ್ಮಿಷನ್ ತೊಗೋಬೇಕು. ಬೇರೆ ದೇಶಗಳಲ್ಲಿ ನೀವು ಯಾರಾದ್ರೂ ವಿಡಿಯೋ ಮಾಡ್ತೀವಿ ಅಂತಂದರೆ ಅವ್ರ ಪರ್ಮಿಷನ್ ಕೇಳಬೇಕು, ಅವರು ಮಕ್ಕಳು ಕಾಣಿಸ್ಬಾರ್ದು, ಈ ಥರ ಏನೇನೋ ರೂಲ್ಸ್ ಇದೆ. ಆದರೆ ಅವ್ರುಗಳೆಲ್ಲ ನಮ್ಮ ದೇಶಕ್ಕೆ ಬಂದರೆ ಏನೋ ಅವ್ರದ್ದೇ ಇದು ಅನ್ನಂಗೆ ಏನು ಬೇಕೋ ಅದೆಲ್ಲ ಮಾಡ್ತಾರೆ. ಆದರೆ ನಾವುಗಳು ಅಲ್ಲಿಗೆ ಹೋದಾಗ ತುಂಬ ಡಿಫ್ರೆಂಟಾಗಿರತ್ತೆ. ನಾವು ಬೇರೆ ದೇಶದವರು ಫಾರಿನರ್ಸ್ ಬಂದರೆ ಅವ್ರಿಗೆಲ್ಲ ಎಷ್ಟು ಮರ್ಯಾದೆ ಕೊಡ್ತೀವಿ, ಮತ್ತು ಅವ್ರ ಹಿಂದೆನೇ ಸುತ್ತೋದು ಮಾಡೋದು. ಇನ್ನು ನಮ್ಮ ಈ ಆಟೋಗಳವ್ರು ಇರಬಹುದು, ವ್ಯಾಪಾರಸ್ಥರು ಇರ್ಬೋದು, ಅವ್ರ ಹಿಂದೆ ಹಿಂದೆನೇ ಬಿದ್ದಿರ್ತಾರೆ, ಅವರೇನೋ ದೇವರು ಅನ್ನೋ ಥರ. ಅಲ್ಲಿ ನಮ್ಮನ್ನೇನು ಅವರು ಆ ರೀತಿ ಏನು ನೋಡಲ್ಲ. ನಾವು ಹೋದಾಗ ಅವರು ನಮ್ಮನ್ನು ಅದೇ ರೀತಿ ನೋಡ್ಕೋಬೇಕಲ್ವ, ಆ ಥರ ನೋಡಲ್ಲ. ಬಟ್ ಮಾತಾಡ್ತಾರೆ. ಬಟ್ ವಿಡಿಯೋಗಳು ತೆಗಿಯೋಕ್ಕೆ, ಫೋಟೋಗಳು ತೆಗಿಯೋಕ್ಕೆ ಎಲ್ಲ ಪರ್ಮಿಷನ್ಗಳು ಪರ್ಮಿಷನ್ಗಳು ತಗೊಂಡು ಇದನ್ನು ಮಾಡಬೇಕು, ಆ ಥರ ಇರುತ್ತೆ. ಜಸ್ಟ್ ಸಿಂಪಲ್ಲಾಗಿ ಸಿಕ್ಕಿದಾಗೆ ಹಾಯ್ ಹಲೋ ಅಂತೆಲ್ಲ ಮಾತಾಡ್ತಾರೆ. ನಮ್ಮ ಥರ ನಾವು ದೇವ್ರ ಥರ ತಲೆ ಮೇಲೆ ಕೂರಿಸ್ಕೊಂಡಿರ್ತೀವಲ್ಲ, ಆ ಥರ ಏನೂ ಇರಲ್ಲ. ಒಂಥರ ಇಂಡಿಯನ್ಸ್ ಅಂದರೆ ಒಂಥರ ನೋಡ್ಕೊಂಡು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಸೊ ಅದನ್ನು ನಾವು ನೆನ್ಪಿಟ್ಕೋಬೇಕು. ಅವ್ರಿಗೆಲ್ಲ ಅವರೆಲ್ಲ ಬಂದಾಗ ನಾವು ಯಾಕೆ ಮಣೆ ಹಾಕಬೇಕು ಅವ್ರಿಗೆಲ್ಲರಿಗೂ, ಅದನ್ನು ನಾವು ಸ್ವಲ್ಪ ತಿಳ್ಕೋಬೇಕು ಅಂತ ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಅರೇಂಜ್ ಮಾಡಿರ್ತಾರೆ. ಇದು ಹೊರಗಡೆ ಹೊರಗಡೆ ನೋಡಿ ಇಷ್ಟು ಚಳಿ ಇದೆ, ಮರಗಳೆಲ್ಲ ನೋಡ್ತಾ ಇದ್ದೀರಾ, ಕಡ್ಡಿಗಳು ಕಡ್ಡಿಗಳಾಗಿದೆ. ಅದಕ್ಕೆಲ್ಲನೂ ಒಂದಷ್ಟು ಲೈಟ್ಸ್ ಎಲ್ಲ ಹಾಕಿ ಈ ಥರ ಅರೇಂಜ್ ಮಾಡಿರ್ತಾರೆ. ಫುಲ್ಲು ಚಳಿ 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 ಇತ್ತು. ನಾವು ಆ್ಯಕ್ಚುಲಿ ನಾವು ಈ ಪ್ರೋಗ್ರಾಮ್ಗೆ ಹೋದಾಗ ಝೀರೋ ಇತ್ತು ವೆದರು. ಆದ್ರೂ ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾರೆ ತುಂಬ. ಇನ್ನು ಬರೀ ಚಳೀಲಿ ಇನ್ನೇನು ಮಾಡ್ತಾರೆ, ಜೊತೆಗೆ ಕ್ರಿಸ್ಮಸ್ ಹಾಲಿಡೇಸ್ ಅಂತ ಕೊಟ್ಬಿಡ್ತಾರೆ. ಹದಿನೈದು ಇಪ್ಪತ್ತು ದಿವಸ ಅವ್ರಿಗೆ ರಜೆಗಳಿರತ್ತೆ. ಆ ಪ್ರತಿಯೊಂದು ದಿವಸನೂ ಅವರು ಈ ರೀತಿಯಾಗಿ ಒಂದೊಂದು ಇವೆಂಟ್ನ ಬುಕ್ ಮಾಡಿಕೊಂಡು ಹೋಗಿ ಎಂಜಾಯ್ ಮಾಡಿಕೊಂಡು ಬರ್ತಾರೆ.
ನೀವು ಎಷ್ಟೇ ಅವರು ಗ್ರ್ಯಾಂಡಾಗಿ ಏನೇ ಸೆಲೆಬ್ರೇಷನ್ಸ್ ಮಾಡಲಿ, ಏನೇ ಲೈಟಿಂಗ್ಸ್ ಆಗಲಿ, ನಮ್ಮ ಮೈಸೂರು ದಸರಾ ಲೈಟಿಂಗ್ಸ್ ಮುಂದೆ ಒಂದು ಪರ್ಸೆಂಟ್ ಸಹ ಇಲ್ಲ ಅಂತ ನನಗನ್ನಿಸ್ತು. ಯಾರೂ ತಪ್ಪಾಗಿ ತಿಳ್ಕೊಬೇಡಿ, ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅಷ್ಟೇ. ನಮ್ಮ ಭಾರತನೇ ಚೆಂದ, ನಮ್ಮ ದೇಶನೇ ಚೆಂದ. ಅವ್ರ ಕಡೆ ಹೋದಾಗ ಜಸ್ಟ್ ಈ ಥರವೆಲ್ಲ ನೋಡಬೇಕು, ಎಂಜಾಯ್ ಮಾಡಬೇಕು, ಅವರ ಕಲ್ಚರ್ನ ನಾವು ನೋಡಿ ತಿಳ್ಕೋಬೇಕು. ಅಷ್ಟು ಬಿಟ್ಟರೆ ನಾವು ಅಲ್ಲಿ ಹೋಗಿ ಇರೋವಂಥದ್ದು ನನಗೇನೋ ಇಷ್ಟ ಆಗಲಿಲ್ಲ. ನಮ್ಮೂರೇ ನಮ್ಗೆ ಚೆಂದ, ನಮ್ಮ ದೇಶನೇ ನಮಗೆ ಚೆಂದ. ಜಸ್ಟ್ ಹೋಗಿ ನೋಡಿಕೊಂಡು ಬರೋದಕ್ಕೆ ಬೇರೆ ದೇಶಗಳು ಚೆಂದ. ಅಷ್ಟು ಬಿಟ್ಟರೆ ನಮ್ಮ ದೇಶದಷ್ಟು ಸುಸಂಸ್ಕೃತವಾದ ದೇಶ, ನಾನು ಸುಮಾರು ಒಂದು ಐದಾರು ದೇಶಗಳಷ್ಟೇ ನೋಡಿದ್ದೀನಿ. ಆದರೆ ನಮ್ಮ ದೇಶನೇ ನಮ್ಗೆ ಚೆಂದ ಅಂತ ನನ್ನ ಅನಿಸಿಕೆ, ಅನುಭವ. ಹಾಗೆ ವಿಶ್ ಲೆಟರ್ಸು ಎಲ್ಲ ಬರೆದು ಇಲ್ಲಿ ನೇತಾಕ್ತಾರೆ. ಆ ದೇಶದ ಕಲ್ಚರಪ್ಪ ಇದೆಲ್ಲನೂ. ಸೊ ಒಂದು ಸಣ್ಣ ವಿಡಿಯೋ ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಪ್ಲೀಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ, ಬಾಯ್.